ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹಿನ್ನೆಲೆ ಜಾರಕಿಹೊಳಿ ಗುಂಪಿನ ಸದಸ್ಯರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕಟಬಾಕಿ ಬಿಲ್ ಪಾವತಿ. ಜಿದ್ದಾಜಿದ್ದಿನ ಕಣವಾಗಿ ಪರಿಣಮಿಸಿರುವ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರತಿಷ್ಠಿತ ಕುಟುಂಬಗಳ ಕಾಳಗ ದಿನದಿಂದ ದಿನಕ್ಕೆ ಜೋರಾಗಿದ್ದು, ಕಟಬಾಕಿದಾರರು ಹಣ ಪಾವತಿಸಲು ದಿನಾಂಕ ಏಳು ಕೊನೆಯದಾಗಿತ್ತು. ಆ ಎರಡೇ ದಿನಗಳಲ್ಲಿ ನಲವತ್ನಾಲ್ಕು ಲಕ್ಷ ರೂಪಾಯಿ ಸಹಕಾರಿ ವಿದ್ಯುತ್ ಸಂಘಕ್ಕೆ ಜಮೆಯಾಗಿದ್ದು, ಅದರಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಬೆಂಬಲಿತ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಿಲ್ಲನ್ನು ಕಟ್ಟಿದ್ದಾರೆ. ರಮೇಶ್ ಕತ್ತಿ ಬೆಂಬಲಿತ ಗ್ರಾಹಕರು ಸಹ ಬಿಲ್ ಭರಣ ಮಾಡಿ ಎರಡು ಗುಂಪಿನ ಬೆಂಬಲಿತ ಗ್ರಾಹಕರಲ್ಲಿ ಅತಿ ಹೆಚ್ಚು ಕಟಬಾಕಿ ಬಿಲ್ ಪಾವತಿ ಮಾಡಿದ್ದು ಸಚಿವರ ಮತ್ತು ಸದ್ಯದ ಆಡಳಿತ ಮಂಡಳಿ ಸದಸ್ಯರು ಗ್ರಾಹಕರಾಗಿದ್ದಾರೆಂದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಸಂಘದ ಕಚೇರಿಯಲ್ಲಿ ಗ್ರಾಹಕರು ಕಟಬಾಕಿ ಬಿಲ್ ಭರಣ ಮಾಡಿ ಚುನಾವಣೆಯಲ್ಲಿ ಸ್ಪರ್ಧಿಸಲು ಮತ್ತು ಮತದಾನ ಮಾಡಲು ಹಕ್ಕು ಪಡೆಯಲು ಬಾಕಿ ಬಿಲ್ ತುಂಬುವ ಕೊನೆ ಎರಡು ದಿನಗಳಲ್ಲಿ ಕಟಬಾಕಿದಾರರು ನಲವತ್ನಾಲ್ಕು ಲಕ್ಷ ಬಿಲ್ ತುಂಬುವ ಮೂಲಕ ಮತದಾನ ಹಕ್ಕು ಪಡೆದಿದ್ದಾರೆ. ಆದರೆ ಚುನಾವಣೆಯಲ್ಲಿ ಯಾರು ಯಾರಿಗೆ ಮತದಾನ ಹಾಕುತ್ತಾರೆ ಎಂಬುದು ಮತದಾರರ ವಿವೇಚನೆಗೆ ಬಿಟ್ಟಿದ್ದು. ರಾಮಗೌಡ ಪಾಟೀಲ್, Prajarajya Kannada News, Hukkeri.